ಪದ್ಮಾಸನಸ್ಥಿತೇ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶಿ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತತೆ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ನಮಶ್ಚಂಡಿಕಾಹಿ ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯ ವೀಕ್ಷಕರಿಗೆ ಪ್ರೇಕ್ಷಕರಿಗೆ ನಮಸ್ಕಾರ. ದೀಪಾವಳಿಯ ಪ್ರಮುಖ ಪರ್ವಕಾಲವಾಗಿರತಕ್ಕಂತಹ ಮಹಾಲಕ್ಷ್ಮಿಯನ್ನು, ಪ್ರತಿಯೊಬ್ಬರ ಆರಾಧ್ಯ ದೈವವಾಗಿರತಕ್ಕಂತಹ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಿ ಆ ಮೂಲಕ ಅಲಕ್ಷ್ಮಿಯಿಂದ ಪರಿಹಾರ, ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡಿತಕ್ಕಂತಹ ವಿಶೇಷವಾದಂತಹ ದೀಪಾವಳಿಯ ಹಬ್ಬದ ಪ್ರಮುಖವಾದಂತಹ ದಿವಸ ಅಂದರೆ ಅದು ಮಹಾಲಕ್ಷ್ಮಿ ಅಮಾವಾಸ್ಯೆಯ ದೀಪಾವಳಿಯ ಆಚರಣೆ ಅಥವಾ ಲಕ್ಷ್ಮೀ ಪೂಜೆ ಅಂತೇಳಿ ಹೇಳಬಹುದು. ಜೊತೆಯಲ್ಲಿ ಈ ಆಧುನಿಕ ಯುಗದಲ್ಲಿ ಮತ್ತು ಎಲ್ಲ ಸಾರ್ವಕಾಲಿಕವಾಗಿಯೂ ಕೂಡ ಲಕ್ಷ್ಮಿಯ ಅನುಗ್ರಹ ಅನ್ನತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಬೇಕೇ ಬೇಕು. ಅದು ಇಲ್ಲದೇ ಇದ್ದರೆ ಸಾಧ್ಯವೇ, ಜೀವನ ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಲಕ್ಷ್ಮಿಯ ಅನುಗ್ರಹವನ್ನು ಯಾರು ಪಡೆಯಬೇಕು ಅಂತ ಇದ್ದಾರೋ, ಜೀವನದಲ್ಲಿ ಅಲಕ್ಷ್ಮಿ ಪರಿಹಾರವಾಗಬೇಕು, ಆ ಮೂಲಕ ಕಷ್ಟ ಸಮಸ್ಯೆಗಳು ನಿವಾರಣೆಯಾಗಬೇಕು, ಸಂಪತ್ತು ಪ್ರಾಪ್ತಿಯಾಗಬೇಕು, ನಮ್ಮ ಪರಿಶ್ರಮಕ್ಕೆ ಸರಿಯಾಗಿರತಕ್ಕಂತಹ ಪ್ರತಿಫಲವನ್ನು ಲಕ್ಷ್ಮಿಯ ಅನುಗ್ರಹವನ್ನು ಮಾಡಬೇಕು, ನಮ್ಮ ಯಶಸ್ಸಿನ ದಾರಿಯಲ್ಲಿ ಇರತಕ್ಕಂತಹ ಅಡೆತಡೆಗಳನ್ನು ನಿವಾರಣೆಯನ್ನು ಮಹಾಲಕ್ಷ್ಮಿಯ ಮಾಡಬೇಕು, ಜೀವನದಲ್ಲಿ ಎಲ್ಲರೂ ಮೂಗಿನ ಮೇಲೆ ಬೆರಳಿಟ್ಟು ನೋಡತಕ್ಕಂತಹ ವಿಶೇಷವಾದಂತಹ ಕೀರ್ತಿ ಲಕ್ಷ್ಮಿಯನ್ನು ಅನುಗ್ರಹವನ್ನು ಪಡೆಯಬೇಕು ಅನ್ನತಕ್ಕಂಥವರು ಯಾರೇ ಇರಲಿ, ಯಾವುದೇ ಕಾಮನೆಗಳ ಇದ್ದರೂ ಕೂಡ ಆ ದೀಪಾವಳಿಯ ದಿವಸ ನಾವು ಮಾಡತಕ್ಕಂತಹ ಮಹಾಲಕ್ಷ್ಮಿಯ ಆರಾಧನೆ, ಪೂಜೆ, ಸ್ತೋತ್ರದಿಂದ ಅದು ಅವಳು ಸಂಪ್ರೀತಳಾಗಿ ಆ ಮೂಲಕ ವಿಶೇಷವಾದಂತಹ ಅನುಗ್ರಹವನ್ನು ಅವತ್ತಿನ ದಿವಸ ಮಾಡುತ್ತಾಳೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಆಶ್ವಯುಜ ಮಾಸದಲ್ಲಿ ಬರತಕ್ಕಂತಹ ಅಮಾವಾಸ್ಯೆಯ ದಿವಸ, ಅದು ರಾತ್ರಿಕಾಲ ವ್ಯಾಪ್ತಿಯಾಗಿರತಕ್ಕಂತಹ ದಿವಸದಲ್ಲಿ, ಅಂದರೆ ಪ್ರಾತಃ ಕಾಲದಲ್ಲಿ ಅಲ್ಲ, ರಾತ್ರಿ ಕಾಲದಲ್ಲಿ ಅಮಾವಾಸ್ಯೆ ಇರತಕ್ಕಂತಹ ಸುಸಂದರ್ಭದಲ್ಲಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿ ಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ಪ್ರಾಪ್ತರಾಗಬೇಕು ಅಂಥೇಳಿ ನಮ್ಮ ಶಾಸ್ತ್ರಗಳು ಸಾರುತ್ತೆ. ಆದ್ದರಿಂದ ಈ ದೀಪಾವಳಿಯ ಪರ್ವಕಾಲದಲ್ಲಿ ಅಮಾವಾಸ್ಯೆಯ ದಿವಸ ಲಕ್ಷ್ಮೀ ಪೂಜೆಯನ್ನು ನಾವು ಹೇಗೆ ಮಾಡಬೇಕು ಅನ್ನತಕ್ಕಂಥದ್ದು ತಿಳಿದುಕೊಳ್ಳೋಣ. ಪ್ರತಿ ದಿವಸವೂ ದೀಪಾವಳಿಯಲ್ಲಿ ಹೇಳಿದಂತೆ ಇವತ್ತಿನ ದಿವಸವು ಅಂದರೆ ನರಕ ಚತುರ್ದಶಿ, ಅಮಾವಾಸ್ಯೆ, ಬಲಿಪಾಡ್ಯಮಿ ಮೂರು ದಿವಸವೂ ಕೂಡ ಅಭ್ಯಂಜನ ಸ್ನಾನವನ್ನು ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ಕೇವಲ ನರಕ ಚತುರ್ದಶಿ ದಿವಸ ಒಂದೇ ದಿವಸ ಅಲ್ಲ, ಅಮಾವಾಸ್ಯೆಯ ದಿವಸವೂ ಅಭ್ಯಂಜನ ಸ್ನಾನ ಮತ್ತು ಬಲಿಪಾಡ್ಯಮ ದಿವಸವೂ ಕೂಡ ಆ lakshmi ಮತ್ತು ಗಂಗೆಯ ಆವಾಸ ಸ್ಥಾನ ಎಣ್ಣೆ ಮತ್ತು ನೀರಿನಲ್ಲಿ ಇರುವುದರಿಂದ ಅದನ್ನು ಅನುಗ್ರಹವನ್ನು ಪಡೆಯುವುದಕ್ಕೋಸ್ಕರ ದೀಪಾವಳಿಯ ಮೂರು ದಿವಸದಲ್ಲಿಯೂ ಕೂಡ ಅಭ್ಯಂಜನ ಸ್ನಾನವನ್ನು ಮಾಡಬೇಕು. ಇನ್ನು ಲಕ್ಷ್ಮೀ ಪೂಜೆಯನ್ನು ಮಾಡತಕ್ಕಂಥದ್ದು, ಅದಕ್ಕೆ ಲಕ್ಷ್ಮೀ ಪೂಜೆಯನ್ನು ಪ್ರತಿ ಅಮಾವಾಸ್ಯೆಯಲ್ಲಿ ಇನ್ನಿತರ ಶುಕ್ರವಾರ ಇಂತಹ ದಿವಸಗಳಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಆದರೆ ಈ ದಿವಸ ಮಾಡತಕ್ಕಂತಹ ಲಕ್ಷ್ಮೀ ಪೂಜೆಗೆ ವಿಶೇಷವಾದಂತಹ ಮಹತ್ವ ಯಾಕೆ ಇದೆ ಅಂದರೆ, ಧನಾಧಿಪತಿಯಾಗಿರತಕ್ಕಂತಹ, ಸಂಪತ್ತಿನ ಅಧಿಪತಿಯಾಗಿರತಕ್ಕಂತಹ ಐಶ್ವರ್ಯದ ಅಧಿಪತಿಯಾದಂತಹ ಕುಬೇರನೊಂದಿಗೆ ನಾವು ಲಕ್ಷ್ಮಿಯನ್ನು ಪೂಜೆಯನ್ನು ಮಾಡಬೇಕು. ಲಕ್ಷ್ಮೀ ಪುತ್ರನೊಂದಿಗೆ ಲಕ್ಷ್ಮಿಯನ್ನು ಆರಾಧನೆ ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ಪರ್ವಕಾಲ ಅದು ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆ. ಆದ್ದರಿಂದ ಆ ಲಕ್ಷ್ಮೀ ಪೂಜೆಯನ್ನು ಕುಬೇರನ ಪೂಜೆ, ಧನಾಧಿಪತಿಯಾದಂತಹ ಕುಬೇರನ ಪೂಜೆಯನ್ನು ನಾವು ಮಾಡತಕ್ಕಂತಹ ಉಲ್ಲೇಖ ಶಾಸ್ತ್ರಗಳಲ್ಲಿ ಇರುವುದರಿಂದ ಕುಬೇರನಿಗೂ ಕೂಡ ನಾವು ಪೂಜೆಯನ್ನು ಮಾಡಬೇಕು ಅಂತೇಳಿ. ಆದ್ದರಿಂದಲೇ ಇದಕ್ಕೆ ವೈಶ್ಯರ ಪರ್ವ ಅಂತೇಳಿ, ಸಾಮಾನ್ಯವಾಗಿ ವೈಶ್ಯರ ಪರ್ವ ಅಂತೇಳಿ ಹೆಸರು ಬಂದಿರತಕ್ಕ. ಸಾಮಾನ್ಯವಾಗಿ ವ್ಯಾಪಾರ ವ್ಯವಹಾರವನ್ನು ಮಾಡತಕ್ಕಂಥವರು ಎಲ್ಲರೂ ಕೂಡ ಆ ಲಕ್ಷ್ಮೀ ಪೂಜೆಯನ್ನು ಕಡ್ಡಾಯವಾಗಿ ಮಾಡಿಯೇ ಮಾಡ್ತಾರೆ. ಅದನ್ನು ಎರಡು ರೂಪದಲ್ಲಿ ಮಾಡಬಹುದು. ಒಂದು ವಿಗ್ರಹ ರೂಪದಲ್ಲಿ ಮಾಡತಕ್ಕಂಥದ್ದು, ಇನ್ನೊಂದು ಧನ ಸಂಪತ್ತಿಗೆ ಚಿನ್ನ, ಬೆಳ್ಳಿ ಅಥವಾ ಹಣಕ್ಕೆ ಪೂಜೆಯನ್ನು ಮಾಡತಕ್ಕಂತಹದ್ದು ವಿಶೇಷವಾಗಿರುತ್ತೆ. ಈ ವ್ಯಾಪಾರಸ್ಥರೆಲ್ಲ ಕೂಡ ತಮ್ಮ ಲೆಕ್ಕಪತ್ರಗಳಿಗೆ, ಅದರ ಪುಸ್ತಕಕ್ಕೆ ವಿಶೇಷವಾಗಿ ಪೂಜೆಯನ್ನು ಮಾಡಿ ಹೊಸದಾಗಿ ಲೆಕ್ಕಪತ್ರವನ್ನು ಕೊನೆಗೊಳಿಸಿ ನಂತರದಲ್ಲಿ ಹೊಸದಾಗಿ ಲೆಕ್ಕಪತ್ರವನ್ನು ಪ್ರಾರಂಭ ಮಾಡತಕ್ಕಂಥದ್ದು, ಸಿಹಿ ಹಂಚತಕ್ಕಂಥದ್ದು, ಪಟಾಕಿ ಸಿಡಿಮದ್ದುಗಳನ್ನು ಸಿಡಿಸಿ ಸಂಭ್ರಮಿಸ್ತಕ್ಕಂಥದ್ದು, ದಾನ ಧರ್ಮಗಳನ್ನು ಮಾಡತಕ್ಕಂಥದ್ದು, ಜೊತೆಯಲ್ಲಿ ದೀಪವನ್ನು ಹಚ್ಚತಕ್ಕಂಥದ್ದು, ಇವೆಲ್ಲವೂ ಕೂಡ ಅಮಾವಾಸ್ಯೆಯ ಪೂಜೆಯಲ್ಲಿ ಒಳಗೊಂಡಿರತಕ್ಕಂತಹ ವಿಧಿವಿಧಾನಗಳು ಅಂತ ಹೇಳಿ ಹೇಳಬಹುದು. ಇನ್ನೂ ಕೂಡ ಈ ದೀಪಾವಳಿಯನ್ನು ವಿಕ್ರಮ ಶಕೆಯನ್ನು ಯಾರು ಅನುಸರಿಸ್ತಾ ಇರ್ತಾರೋ ಅವರಿಗೆ ಹೊಸ ವರ್ಷದ ಆಚರಣೆಯೂ ಕೂಡ ಇದೆ. ಹೊಸ ವರ್ಷದ ಆಚರಣೆ ಅಂತ ಹೇಳಿ ಉತ್ತರ ಪ್ರದೇಶದಲ್ಲಿ ಎಲ್ಲವೂ ಕೂಡ ಆ ಪ್ರಾಂತ್ಯದಲ್ಲಿ ಹೊಸ ವರ್ಷದ ದ್ಯೋತಕವಾಗಿ ದೀಪಾವಳಿಯನ್ನು ಆಚರಣೆಯನ್ನು ಮಾಡ್ತಾರೆ. ಅಂದರೆ ಹೊಸ ವರ್ಷದ ಒಂದು ಸಂಭ್ರಮ ಅನ್ನತಕ್ಕಂಥ ದೀಪಾವಳಿಯ ಸಂದರ್ಭದಲ್ಲಿ ಅವರಿಗೆ ಇರುತ್ತೆ. ಅದು ವಿಕ್ರಮ ಶಕೆಯನ್ನು ಅನುಸರಿಸ್ತಕ್ಕಂಥವರಿಗೆ ಆ ದೀಪಾವಳಿಯೇ ಹೊಸ ವರ್ಷ. ಆದರೆ ನಮ್ಮಲ್ಲಿ ದಕ್ಷಿಣ ಭಾರತದಲ್ಲಿಯೇ ನಾವು ತೆಗೆದುಕೊಂಡಾಗ ಪ್ರಮುಖವಾಗಿ ಮಹಾಲಕ್ಷ್ಮಿ ಪೂಜೆಯನ್ನು ಕುಬೇರನೊಂದಿಗೆ ಮಾಡಬೇಕು ಅಂತ ಹೇಳಿ ವೇದಗಳಲ್ಲಿಯೂ ಕೂಡ ಹೇಳುತ್ತೆ. ರಾಜಾದಿ ರಾಜಾಯ ಪ್ರಸಖ್ಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೆ ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತೋ ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ ಅಂತ ವೇದ ಹೇಳ್ತಕ್ಕಂಥದ್ದು. ಅಂದರೆ ಕುಬೇರನಿಗೂ ಕೂಡ ನಾವು ವೈಶ್ರವಣನಾದಂತಹ ಧನಾಧಿಪತಿಯಾಗಿರತಕ್ಕಂತಹ ಐಶ್ವರ್ಯವನ್ನು ಅನುಗ್ರಹ ಮಾಡತಕ್ಕಂತಹ ಕುಬೇರನನ್ನು ನಾವು ಈ ದಿವಸ ಪೂಜೆ ಮಾಡಬೇಕು ಲಕ್ಷ್ಮಿಯೊಂದಿಗೆ ಅಂತ ಹೇಳಿ. ಲಕ್ಷ್ಮಿ ಅನುಗ್ರಹವನ್ನು ಮಾಡಬೇಕಾದರೆ ಕುಬೇರನ ವಿಶೇಷವಾದಂತಹ ಅನುಮತಿ ಅಂತ ಬೇಕಾಗುತ್ತೆ. ಕುಬೇರನ ಸಂಪ್ರೀತನಾದರೆ ಅವನು ತನ್ನ ತಾಯಿಯ ಅನುಗ್ರಹವನ್ನು ನಮಗೆ ದೊರಕಿಸಿಕೊಡ್ತಾನೆ. ಅದರಿಂದ ಕುಬೇರನ ಪೂಜೆಯನ್ನು ಕೂಡ ನಾವು ಮಾಡಬೇಕು ಇವತ್ತಿನ ದಿವಸ. ಕುಬೇರನಿಗೆ ನಿರ್ದಿಷ್ಟವಾದಂತಹ ಮಂತ್ರಗಳನ್ನು ಹೇಳಿಕೊಂಡು ಕುಬೇರ ಮತ್ತು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡತಕ್ಕಂಥದ್ದು. ಜೊತೆಯಲ್ಲಿ ಆ ಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕಾದರೆ ಯಾವ ಕ್ರಮವನ್ನು ನಾವು ಅನುಸರಿಸಬೇಕು? ಈ ಸಂಪತ್ತಿಗೆ ಅಥವಾ ಇರತಕ್ಕಂತಹ ಹಣಕ್ಕೆ ಪೂಜೆಯನ್ನು ಮಾಡತಕ್ಕಂಥದ್ದು, ಅದು ನಾಣ್ಯದ ರೂಪದಲ್ಲಿ ಇರಬಹುದು ಅಥವಾ ನೋಟುಗಳ ರೂಪದಲ್ಲಿ ಇರಬಹುದು ಅಥವಾ ಇನ್ನಿತರ ಯಾವುದೇ ರೂಪದಲ್ಲಿ. ಚಿನ್ನವೂ ಕೂಡ ಲಕ್ಷ್ಮಿಯ ಸ್ವರೂಪ ಅಂಥೇಳಿ ನಾವು ಹೇಳ್ತೀವಿ. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಥಸ್ರಜಾಂ ಅನ್ನತಕ್ಕ ವೇದದಲ್ಲಿ ಬರುತ್ತೆ. ಆದ್ದರಿಂದ ಚಿನ್ನ ಇಂತಹ ಪ್ರಮುಖವಾಗಿರತಕ್ಕಂತಹ ಲೋಹಗಳಿಗೂ ಕೂಡ ನಾವು ಪೂಜೆಯನ್ನು ಮಾಡತಕ್ಕಂಥದ್ದು ವಿಶೇಷವಾಗಿ ಲಕ್ಷ್ಮೀ ಪೂಜೆ ಅಂತ ಹೇಳಿ ಕರೆಸಿಕೊಳ್ಳುತ್ತೆ. ಆದ್ದರಿಂದ ಸಂಪತ್ತನ್ನೇ ನಾವು ಪ್ರಧಾನವಾಗಿ ಇಟ್ಟುಕೊಂಡು ಅಥವಾ ಅದೇ ಲಕ್ಷ್ಮೀ ವಿಗ್ರಹಕ್ಕೆ ನಾವು ವಿಶೇಷವಾಗಿ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಅಂದರೆ ಯಾವ ರೂಪದಲ್ಲಿ ನಾವು ಲಕ್ಷ್ಮಿಯನ್ನು ಪೂಜೆಯನ್ನು ಮಾಡಬೇಕು. ಈ ಅಮಾವಾಸ್ಯೆ ಅನ್ನತಕ್ಕಂಥದ್ದು ಅಮಾವಾಸ್ಯೆ ದಿವಸ ಲಕ್ಷ್ಮೀ ಪೂಜೆಗೆ ವಿಶೇಷವಾಗಿ ಹೇಳಿದ್ದಾರೆ. ಪ್ರತಿ ಅಮಾವಾಸ್ಯೆಯಲ್ಲೂ ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ಲಕ್ಷ್ಮೀ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಅಮಾವಾಸ್ಯೆಗೆ ಯಾಕೆ ಕೆಟ್ಟ ತಿಥಿ ಅಂತೇಳಿ ಎಷ್ಟೋ ಜನ ಅಂದುಕೊಂಡು ಬಿಟ್ಟಿದ್ದಾರೆ. ಅಮಾವಾಸ್ಯೆ ಅಂದರೆ ಕೆಟ್ಟದ್ದು ಅಂತೇಳಿ. ಕೆಟ್ಟದ್ದಲ್ಲ. ನಮ್ಮ ಧರ್ಮದಲ್ಲಿ ಯಾವ ತಿಥಿಯೋ, ಯಾವ ವಾರವೋ, ಯಾವ ಗಳಿಯೋ, ಯಾವ ಕ್ಷಣವೂ ಕೂಡ ಕೆಟ್ಟದ್ದಲ್ಲ. ಪ್ರತಿಯೊಂದನ್ನು ಕೂಡ ತಮ್ಮ ಅತೀಂದ್ರಿಯವಾದಂತಹ ಯೋಗಜ್ಞಾನದಿಂದ ಋಷಿಮುನಿಗಳು ತಿಳಿದುಕೊಂಡು ಆ ಕಾಲದ ಮಹತ್ವವನ್ನು, ದಿನಗಳ ಮಹತ್ವವನ್ನು, ತಿಥಿಯ ಮಹತ್ವವನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. ಆದ್ದರಿಂದ ಲಕ್ಷ್ಮಿಯ ಅನುಗ್ರಹವನ್ನು ಪಡೆಯಬೇಕು ಅನ್ನತಕ್ಕಂಥವರು, ಅಲಕ್ಷ್ಮಿ ಪರಿಹಾರ ಆಗಬೇಕು ಅನ್ನತಕ್ಕಂಥವರು ಈ ಆಶ್ವಯುಜ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ದಿವಸ ರಾತ್ರಿ ಕಾಲದಲ್ಲಿ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ರಾತ್ರಿಯಲ್ಲಿ ನಾವು ವಿಶೇಷ ರಾತ್ರಿಯಲ್ಲಿ ಸಂಪೂರ್ಣವಾಗಿ ಎಚ್ಚರ ಇದ್ದು ಜಾಗರಣೆಯನ್ನು ಮಾಡಿ ನಾವು ಎಚ್ಚರ ಇರಬೇಕು. ಎಚ್ಚರ ಇದ್ದು ಲಕ್ಷ್ಮಿಯನ್ನು ಪೂಜೆಯನ್ನು ಮಾಡೋದರಿಂದ ಲಕ್ಷ್ಮಿಯು ಕೂಡ ನಮಗೆ ವಿಶೇಷವಾದಂತಹ ಅನುಗ್ರಹವನ್ನು ಮಾಡ್ತಾಳೆ ಅಂತ ಹೇಳಿ. ಆದ್ದರಿಂದ ರಾತ್ರಿ ಸಮಯದಲ್ಲಿ ಲಕ್ಷ್ಮೀ ಪೂಜೆಗೆ, ಅಮಾವಾಸ್ಯೆ ಅಂದರೆ ಕತ್ತಲು ಅಂತೇಳಿ ಅರ್ಥ ಅಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಅನ್ನತಕ್ಕಂಥದ್ದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪೂರ್ಣವಾಗಿರತಕ್ಕಂತಹ ತಿಥಿ. ಆದ್ದರಿಂದ ಆ ದಿವಸ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ಶೀಘ್ರವಾಗಿ ಲಕ್ಷ್ಮಿಯ ಅನುಗ್ರಹ ಅನ್ನತಕ್ಕಂಥದ್ದು ಉಂಟಾಗುತ್ತೆ. ಆದ್ದರಿಂದ ಪ್ರತಿ ಅಮಾವಾಸ್ಯೆ, ಅದರಲ್ಲಿ ಈ ಅಮಾವಾಸ್ಯೆಯಲ್ಲಿ ನಾವು ಆಚರಣೆಯನ್ನು ಮಾಡಲೇಬೇಕಾಗುತ್ತೆ. ರಾತ್ರಿ ಸಂಪೂರ್ಣ ಎಚ್ಚರ ಇರಬೇಕು. ಎಚ್ಚರ ಇದ್ದು ಜಾಗರಣೆಯನ್ನು ಮಾಡಿ ಆ ಮೂಲಕ ಷೋಡಶೋಪಚಾರ ಪೂಜೆ, 16 ವಿಧವಾದಂತಹ ಉಪಚಾರಗಳಿಂದ ಪೂಜೆಯನ್ನು ಮಾಡಬೇಕು ಅಂತೇಳಿ ಹೇಳಿದೆ. ಧ್ಯಾನ, ಆವಾಹನ, ಅರ್ಘ್ಯವನ್ನು ಕೊಡತಕ್ಕಂಥದ್ದು, ಪಾದ್ಯ, ಆಚಮನ, ಸ್ನಾನಗಳಿಂದ ಪಂಚಾಮೃತ ಅಭಿಷೇಕ ಇರ್ಬೋದು, ಇನ್ನಿತರ ಶುದ್ಧೋದಕದಿಂದ ಅಭಿಷೇಕವನ್ನು ಮಾಡತಕ್ಕಂಥದ್ದು, ಧೂಪ ಪುಷ್ಪಾರ್ಚನೆಯನ್ನು ವಿಶೇಷವಾಗಿ ಅದರಲ್ಲೂ ಕೂಡ ಈ ತಾವರೆ ಹೂವಿನಿಂದ, ತುಳಸಿಯಿಂದ, ಬಿಲ್ವಪತ್ರೆ, ಇದೆಲ್ಲ ಲಕ್ಷ್ಮಿಯ ಆವಾಸಸ್ಥಾನ. ತಾವರೆ ಹೂವು ಲಕ್ಷ್ಮಿಯ ಆವಾಸಸ್ಥಾನ, ಬಿಲ್ವಪತ್ರೆ ಬಿಲ್ವ ಪತ್ರೆಯಲ್ಲಿ ಲಕ್ಷ್ಮಿಯ ಆವಾಸಸ್ಥಾನ ಇದೆ ಅನ್ನತಕ್ಕಂಥದ್ದು ವೇದಗಳು ಹೇಳುತ್ತೆ. ಆದ್ದರಿಂದ ಇಂತಹ ವಿಶೇಷವಾದಂತಹ ಪತ್ರಗಳಿಂದ, ಪುಷ್ಪಗಳಿಂದ ಲಕ್ಷ್ಮಿಯನ್ನು ಅರ್ಚನೆಯನ್ನು ಮಾಡಬೇಕು. ಜೊತೆಯಲ್ಲಿ ಕುಂಕುಮದಿಂದ, ಮಂಗಲಕರವಾಗಿರತಕ್ಕಂತಹ ಹರಿದ್ರ ಕುಂಕುಮದಿಂದ ಲಕ್ಷ್ಮಿಯ ಅಷ್ಟೋತ್ತರದಿಂದ ಈ ದಿವಸ ಲಕ್ಷ್ಮಿಯ ಪೂಜೆಯನ್ನು ಮಾಡಿದರೆ ಅವರಿಗೆ ಜೀವನದಲ್ಲಿ ಅಲಕ್ಷ್ಮಿ ಅನ್ನತಕ್ಕಂಥದ್ದು ಹತ್ತಿರವೇ ಬರುವುದಿಲ್ಲ. ಲಕ್ಷ್ಮಿ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಲಕ್ಷ್ಮಿ ಅಷ್ಟೋತ್ತರ ಹೇಳ್ಬೋದು, ಸಹಸ್ರನಾಮವನ್ನು ಹೇಳಬಹುದು, ಕನಕಧಾರ ಸ್ತೋತ್ರವನ್ನು ಹೇಳಿಕೊಂಡು ಪೂಜೆಯನ್ನು ಮಾಡಬಹುದು. ವಿಶೇಷವಾಗಿ ಶ್ರೀ ಸೂಕ್ತದಿಂದ ಲಕ್ಷ್ಮಿಯನ್ನು ವರ್ಣನೆ ಮಾಡತಕ್ಕಂತಹ ವಿಶೇಷವಾದಂತಹ ವೇದ ಮಂತ್ರಗಳಲ್ಲಿ, ಅದರಲ್ಲೂ ಶ್ರೀ ಸೂಕ್ತದಿಂದ ಲಕ್ಷ್ಮಿಯ ಪೂಜೆಯನ್ನು ಮಾಡಿದಾಗ ಲಕ್ಷ್ಮಿಯ ಅನುಗ್ರಹ ಅನ್ನತಕ್ಕಂಥದ್ದು ಶೀಘ್ರದಲ್ಲಿ ಪ್ರಾಪ್ತಿಯಾಗುತ್ತೆ, ಸಂಪತ್ತು ವೃದ್ಧಿಯಾಗುತ್ತೆ. ಇವೆಲ್ಲವನ್ನ ಸಂಪತ್ತು ಇರತಕ್ಕಂಥವರು ಲಕ್ಷ್ಮಿಯನ್ನು ಪೂಜೆಯನ್ನು ಮಾಡ್ತಾರೆ, ಸಂಪತ್ತು ಬೇಕು ಅಂತ ಇರತಕ್ಕಂತಹ ಕಾಮನೆಯವರು ಪೂಜೆಯನ್ನು ಮಾಡ್ತಾರೆ. ಆದ್ದರಿಂದ ಇಲ್ಲದೇ ಇರತಕ್ಕಂತಹ ಸಂಪತ್ತು ಪ್ರಾಪ್ತಿ, ಇದ್ದಂತಹ ಸಂಪತ್ತು ನಮಗೆ ರಕ್ಷಣೆ ಮತ್ತು ವೃದ್ಧಿ ಆಗತಕ್ಕಂಥದ್ದು ಈ ಲಕ್ಷ್ಮೀ ಪೂಜೆಯ ವಿಶೇಷವಾದಂತಹ ಸಂಕಲ್ಪ. ಜೊತೆಯಲ್ಲಿ lakshmi ಅಂತಂದರೆ ಕೇವಲ ಸಂಪತ್ತು, ಐಶ್ವರ್ಯ, ಹಣ ಅಂತೇಳಿ ಅರ್ಥ ಅಲ್ಲ. ಒಂದು ಮನಃಶಾಂತಿ, ನೆಮ್ಮದಿ, ಜೀವನದಲ್ಲಿ ಸುಖವಾಗಿರತಕ್ಕಂತಹ ಜೀವನ ಇರಬೇಕಾದರೆ ಅದು ಸಂಪತ್ತು ಇದ್ದ ತಕ್ಷಣ ಬರುವುದಿಲ್ಲ. ಆದ್ದರಿಂದ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಇದೂ ಕೂಡ ಮಹಾಲಕ್ಷ್ಮಿಯ ಸ್ವರೂಪವೇ ಆಗಿರುವುದರಿಂದ ಆ ನಮ್ಮ ಜೀವನದಲ್ಲಿ ಕಷ್ಟಗಳನ್ನು ನಿವಾರಣೆಯನ್ನು ಮಾಡು, ಸುಖವಾಗಿರತಕ್ಕಂತಹದ್ದನ್ನು ಅನುಗ್ರಹ ಮಾಡು, ಮನಃಶಾಂತಿಯನ್ನು ಅನುಗ್ರಹ ಮಾಡು ಅನ್ನತಕ್ಕಂತಹ ಸತ್ಸಂಕಲ್ಪದಿಂದ ಮಹಾಲಕ್ಷ್ಮಿಯ ಪೂಜೆಯನ್ನು ಇವತ್ತಿನ ದಿವಸ ಮಾಡಬೇಕು ಅಂತ ಹೇಳಿ ಶಾಸ್ತ್ರಗಳು ಸಾರುತ್ತೆ. ಆದ್ದರಿಂದ ಈ ಮಹಾಲಕ್ಷ್ಮಿಯ ಪೂಜೆಯನ್ನು ವಿವಿಧ ರೀತಿಯಲ್ಲಿ ಮಾಡಿ ಆ ಮೂಲಕ ಮಹಾಲಕ್ಷ್ಮಿಗೆ ಈ ಸಿಹಿಯನ್ನು ನೈವೇದ್ಯವನ್ನು ಮಾಡಿ ಆ ಮೂಲಕ ಸಿಹಿಯನ್ನು ಹಂಚಬೇಕು ಅಂತ ಹೇಳಿ ಹೇಳಿದ್ದಾರೆ. ಯಾವುದನ್ನು ನಾವು ದೇವರಿಗೆ ಸಮರ್ಪಣೆಯನ್ನು ಮಾಡಿ ನಂತರ ಅದನ್ನು ನಾವು ಎಲ್ಲರಿಗೂ ಹಂಚಿದರೆ ಅದು ಪ್ರಸಾದ ಆಗುತ್ತೆ, ಇಲ್ಲದೇ ಆದರೆ ಸ್ವೀಟ್ ಆಗಿಬಿಡ್ತದೆ, ಸ್ವೀಟ್ ಇರ್ಬೋದು. ಆದ್ದರಿಂದ ಸ್ವೀಟು ಅಥವಾ ಖಾರ ಯಾವುದೇ ಆದರೂ ದೇವರಿಗೆ ನಾವು ಸಮರ್ಪಣೆಯನ್ನು ಮಾಡಿದರೆ ಅದರಲ್ಲಿ ವಿಶೇಷವಾದಂತಹ ಶಕ್ತಿ ಬಂದು ಅದು ನೈವೇದ್ಯ ಪ್ರಸಾದ ರೂಪವಾಗಿ ಆಗುತ್ತೆ. ಆದ್ದರಿಂದ ದೇವರಿಗೆ ಪೂಜೆಯನ್ನು ಮಾಡಿ ಸಿಹಿ ನೈವೇದ್ಯವನ್ನು ಮಾಡಿ ಎಲ್ಲರಿಗೂ ಸಿಹಿಯನ್ನು ಹಂಚಿಸಿ ಆ ಮೂಲಕ ಸಿಡಿಮದ್ದುಗಳನ್ನು ಸಿಡಿಸಿ ದೀಪವನ್ನು ಪ್ರಜ್ವಲನೆಯನ್ನು ಮಾಡಿ, ವಿಶೇಷವಾಗಿ deepa ಹೇಗೆ deepavali ಪ್ರತಿ ದಿವಸವೂ ಕೂಡ ಹಚ್ಚಬೇಕು, ಅದೇ ರೀತಿ ಈ ದಿವಸವು ಅಮಾವಾಸ್ಯೆ ಅನ್ನತಕ್ಕಂಥ ಅಂಧಕಾರ, ಕತ್ತಲು, ಎಲ್ಲೆಲ್ಲೂ ಕೂಡ ಕತ್ತಲೇ ಇರುತ್ತೆ. ಆದ್ದರಿಂದ ಇದಕ್ಕೆ ವಿಶೇಷವಾಗಿ ಆ ದಿವಸ ನಾವು ದೀಪವನ್ನು ಹಚ್ಚುವುದರಿಂದ ಅಂಧಕಾರದಿಂದ, ಆ ತಮಸ್ಸಿನಿಂದ ಅಥವಾ ಅವಿದ್ಯೆಯಿಂದ ಅಥವಾ ಕಷ್ಟ ಸಮಸ್ಯೆಯಿಂದ ನಾವು ಲಕ್ಷ್ಮಿಯ ಅನುಗ್ರಹದಿಂದ ಹೊರಬರ್ತೀವಿ ಅನ್ನತಕ್ಕಂತಹ ಕಾರಣದಿಂದ ದೀಪವನ್ನು ನಾವು ಹಚ್ಚಬೇಕು ಅಂತ. deepa ಎಷ್ಟು ಹಚ್ಚಬೇಕು ಅಂತ ಪ್ರಶ್ನೆ ಬರುತ್ತೆ. ಒಂದು ಹಚ್ಚಬೇಕಾ, ಎರಡು deepa ಹಚ್ಚಬೇಕಾ? deepavali ಅಂತೇಳಿ, ಅವಳಿ ಅಂದರೆ ಸಮೂಹ ಅಂತೇಳಿ ಎಷ್ಟು ಸಂಖ್ಯೆಯಲ್ಲಿ ಹಚ್ಚಬೇಕು ಅಥವಾ ಕನಿಷ್ಠ ಎಷ್ಟಾದರೂ ಹಚ್ಚಬೇಕು ಅನ್ನತಕ್ಕ ಸಂಖ್ಯೆ ಏನಾದರೂ ಇದೆಯಾ ಅಂತ. deepa ನೀವು ಹೆಚ್ಚು ಹೆಚ್ಚು ಹಚ್ಚಿದಷ್ಟು ಒಳ್ಳೆಯದೇ, ಆದರೆ ಒಂದು ನಿರ್ದಿಷ್ಟವಾದ ಸಂಖ್ಯೆ ಅಂತೇಳಿ ನಾವು ತೆಗೆದುಕೊಂಡಾಗ ಕನಿಷ್ಠ ಪಕ್ಷ ಅಷ್ಟ ಅಂದರೆ 8 ದೀಪಗಳನ್ನಾದರೂ ನಾವು ಹಚ್ಚಲೇಬೇಕು. 8 ದೀಪಗಳು ಯಾಕೆ? ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ, ಜೊತೆಯಲ್ಲಿ ಈಶಾನ್ಯ, ವಾಯುವ್ಯ, ನೈಋತ್ಯ ಮತ್ತು ಆಗ್ನೇಯ ದಿಕ್ಕು. ಈ 4 4 8 ದಿಕ್ಕುಗಳಿಗೆ ಸಂಬಂಧಪಟ್ಟಂತಹ ದಿಕ್ಪಾಲಕರ ಪ್ರೀತ್ಯರ್ಥವಾಗಿ 8 ದೀಪಗಳನ್ನು ಹಚ್ಚತಕ್ಕಂಥದ್ದು. ಅದನ್ನು ಯಾವುದ್ಯಾವುದೋ ಎಣ್ಣೆಯಲ್ಲಿ ಹಚ್ಚತಕ್ಕಂಥದ್ದಲ್ಲ. ತೈಲ ಅಂದರೆ ತಿಲದಿಂದ ಬಂದಿರತಕ್ಕಂಥದ್ದು, ಹಸುವಿನ ತುಪ್ಪದಿಂದ ಹಚ್ಚತಕ್ಕಂಥದ್ದು ಪ್ರಥಮ ದರ್ಜೆ. ಅದಾಗದೇ ಇದ್ದರೆ ನೀವು ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚಬೇಕು. ಇನ್ನಿತರ ಯಾವುದೋ ರಾಸಾಯನಿಕಗಳು ಮಿಶ್ರ ಆಗಿರತಕ್ಕಂತಹ ಎಣ್ಣೆಯಿಂದ ಹಚ್ಚಿದರೆ ಅದು ಯಾವುದೇ ರೀತಿ ಫಲವನ್ನು ಕೊಡುವುದಿಲ್ಲ. ಆದ್ದರಿಂದ ಆದಷ್ಟು ನಾವು ಪ್ರಕೃತಿಗೆ ಹತ್ತಿರವಾಗಿರತಕ್ಕಂತಹ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚುವುದರಿಂದ ಅದು ವಾತಾವರಣವೂ ಕೂಡ ಶುದ್ಧವಾಗುತ್ತೆ, ನಮ್ಮ ಮನಸ್ಸು ಕೂಡ ಶುದ್ಧಿಯಾಗುತ್ತೆ. ಆ deepa ಪ್ರಜ್ವಲನೆ ಮಾಡಿದ್ದರಿಂದ ಆರಾಧಿತ ನಾವು ಯಾವರ ದೇವರ ಭಗವಂತನ ಅಥವಾ ಮಹಾಲಕ್ಷ್ಮಿಯ ಅನುಗ್ರಹ ಪಡೆಯುವುದಕ್ಕೋಸ್ಕರ ದೀಪವನ್ನು ಹಚ್ಚಿರ್ತೇವೋ ಅದು ಸಾರ್ಥಕ ಆಗುತ್ತೆ ಅಂತೇಳಿ ಹೇಳ್ಬೋದು. ಆ ಕಾರಣದಿಂದ deepa ಪ್ರಜ್ವಲನೆಯನ್ನು ಮಾಡತಕ್ಕಂಥದ್ದು, ಅಂಗಡಿ ಪೂಜೆ, ಎಷ್ಟೋ ಜನ ಅಂಗಡಿಯನ್ನು ವ್ಯವಹಾರವನ್ನು ವ್ಯಾಪಾರವನ್ನು ನಡೆಸ್ತಕ್ಕಂಥವ್ರು ಎಲ್ಲರೂ ಕೂಡ ಅವತ್ತಿನ ದಿವಸ ಅಂಗಡಿ ಪೂಜೆಯನ್ನು ಮಾಡಿ ಹೊಸ ಲೆಕ್ಕವನ್ನು ಪ್ರಾರಂಭ ಮಾಡಿ ಆ ಮೂಲಕ ಲಕ್ಷ್ಮಿಯನ್ನು ಆರಾಧಿಸ್ತಂಥ ಕ್ರಮವನ್ನು ನಾವು ನೋಡ್ತೀವಿ. ಇವೆಲ್ಲವೂ ಕೂಡ ಅಮಾವಾಸ್ಯೆಯ ದಿವಸ ಮಾಡತಕ್ಕಂತಹ ಮಹಾಲಕ್ಷ್ಮೀ ಪೂಜೆಯ ಒಂದು ವಿಶೇಷವಾದಂತಹ ಒಂದು ಕ್ರಮಗಳು ಅಂತ ಹೇಳಿ ಹೇಳ್ಬೋದು. ಯಾಕೆಂದರೆ ಆಶ್ವಯುಜ ಮಾಸ ಅನ್ನತಕ್ಕಂಥದ್ದು ನಾವು ದೇವಿಯ ಆರಾಧನೆಯನ್ನು ನಾವು ಪ್ರಾರಂಭದಿಂದಲೇ ಪೂಜೆ ಅನ್ನತಕ್ಕಂಥದ್ದು ಪ್ರಾರಂಭ ಆಗಿಬಿಡುತ್ತೆ. ಆಶ್ವಯುಜ ಪಾಡ್ಯದಿಂದಲೇ ನವರಾತ್ರಿ ಶುರುವಾಗುತ್ತೆ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಈ ಮಾಸ ಅನ್ನತಕ್ಕಂಥ ಅಂತ್ಯವಾಗತಕ್ಕಂಥದ್ದು ಮಹಾಲಕ್ಷ್ಮಿಯ ಪೂಜೆಯೊಂದಿಗೆ. ಅಂದರೆ ನಾವು ಈ ಪಾಡ್ಯದಿಂದಲೇ ನವರಾತ್ರಿ ಪ್ರಾರಂಭ ಆಗುತ್ತೆ. ಮಹಾಕಾಳಿ ಅಂದರೆ ಪಾರ್ವತಿ ರೂಪದಲ್ಲಿ ಅರ್ಚನೆಯನ್ನು ಮಾಡಿಕೊಂಡು ಬರ್ತೀವಿ. ಮೂಲಾನಕ್ಷದಲ್ಲಿ ಸರಸ್ವತಿಯನ್ನು ಪೂಜೆಯನ್ನು ಮಾಡತಕ್ಕಂಥದ್ದು. ನಂತರದ ದಿನಗಳಲ್ಲಿ ಅಂದರೆ ಈ ಅಮಾವಾಸ್ಯೆ, ತ್ರಯೋದಶಿ ಅಮಾವಾಸ್ಯೆಯ ದಿವಸ ವಿಶೇಷವಾಗಿ ಮಹಾಲಕ್ಷ್ಮಿಯನ್ನು ಅರ್ಚಿಸಿ ಆ ಮೂಲಕ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ಪೂಜೆಯೊಂದಿಗೆ ಆ ಮಾಸವನ್ನು ನಾವು ಮುಗಿಸ್ತಕ್ಕಂತಹ ಒಂದು ವಿಶೇಷವಾದಂತಹ ಒಂದು ಕ್ರಮವೂ ಕೂಡ ದೇವಿ ಮಹಾತ್ಮೆಯಲ್ಲಿ ಉಲ್ಲೇಖ ಇರತಕ್ಕಂಥದ್ದು ನಾವು ನೋಡ್ತೀವಿ. ಹೀಗೆ ನಾವು ಆ ಲಕ್ಷ್ಮಿಯ ಒಂದು ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ಅದರಲ್ಲೂ ಕ್ರಿಯಾಶಕ್ತಿಗೆ ಪೂರಕವಾಗಿರತಕ್ಕಂತಹ ಮಹಾಲಕ್ಷ್ಮಿಯನ್ನು ನಾವು ಯಾವುದೇ ಕೆಲಸವನ್ನು ಮಾಡಬೇಕಾದರೆ ಅದಕ್ಕೆ ಧನ ಸಂಪತ್ತು ತುಂಬ ಪ್ರಮುಖವಾಗಿರತಕ್ಕಂಥದ್ದು. ಆದ್ದರಿಂದ ಅಂತಹ ಧನ ಸಂಪತ್ತನ್ನು ಅನುಗ್ರಹ ಮಾಡತಕ್ಕಂತಹ ಮಹಾಲಕ್ಷ್ಮಿಯನ್ನು ಪೂಜೆಯನ್ನು ಮಾಡಿ ಧನಾಧಿಪತನಾದಂತಹ ಕುಬೇರನ ಅಷ್ಟದಿಕ್ಪಾಲಕರಲ್ಲಿ ಕುಬೇರನು ಕೂಡ ಪ್ರಮುಖವಾಗಿರತಕ್ಕಂತಹ ದಿಕ್ಪಾಲಕ, ಉತ್ತರ ದಿಕ್ಕಿಗೆ ಅವನು ದಿಕ್ಪಾಲಕನಾಗಿರತಕ್ಕಂಥವನು, ಸಂಪತ್ತಿನ ಅಧಿಪತಿ. ಆದ್ದರಿಂದ ಅವನನ್ನು ಕೂಡ ಇವತ್ತಿನ ದಿವಸ ವಿಶೇಷವಾಗಿ ಪೂಜೆಯನ್ನು ಮಾಡಿ lakshmi ಅನುಗ್ರಹಕ್ಕೆ ಪಾತ್ರರಾಗಿ ದೀಪವನ್ನು ಪ್ರಜ್ವಲನೆಯನ್ನು ಮಾಡಿ ಅಂಧಕಾರದಿಂದ ನಾವು ಬೆಳಕಿನೆಡೆಗೆ ಬಂದು ಆ ಮೂಲಕ ಇದನ್ನು ಅರ್ಥಪೂರ್ಣವಾಗಿ ಆಚರಿಸಿ ಮಹಾಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗತಕ್ಕಂತಹ ವಿಶೇಷವಾದಂತಹ ಪರ್ವಕಾಲ ಅಂತಂದರೆ ಅಮಾವಾಸ್ಯೆಯ ದಿವಸ ನಾವು ಮಾಡತಕ್ಕಂತಹ ಮಹಾಲಕ್ಷ್ಮಿಯ ಪೂಜೆ ಅಂತೇಳಿ ಹೇಳಬಹುದು. ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು. ಲೋಕಾ ಸಮಸ್ತ ಸುಖಿನೋ ಭವಂತು.